ಮೇಲೆ ಅವ್ರನ್ನ ಜಾಮೀನನ್ನ ಕೊಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ರೇವಣ್ಣ ಪರ ವಕೀಲರು ಕೂಡ ಅಷ್ಟೇ ಜಡ್ಜ್ ಮನೆಯಲ್ಲಿ ಮನವಿಯನ್ನ ಮಾಡ್ಕೊಂತಿದ್ದಾರೆ. ಸದ್ಯಕ್ಕೆ ಜಡ್ಜ್ ವಾದ ಮತ್ತು ಪ್ರತಿವಾದ ಎರಡನ್ನೂ ಕೂಡ ಕೇಳ್ತಿದ್ದಾರೆ. ಬಹುತೇಕ ಇನ್ನೇನು ಕೆಲವೇ ಕ್ಷಣದಲ್ಲಿ ರೇವಣ್ಣ ಅವರನ್ನ ಮತ್ತೆ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟು ಆದೇಶವನ್ನ ಕೊಡ್ತಾರೆ ಅಥವಾ ಪರಪ್ಪನ ಅಗ್ರಹಾರ ಜೈಲ್ಗೆ ಕೊಟ್ಟು ನ್ಯಾಯಾಂಗ ಬಂಧನಕ್ಕೆ ವಹಿಸ್ತಾ ಒಪ್ಪಿಸ್ತಾರ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗುತ್ತೆ. ಒಂದ್ ವೇಳೆ ಏನಾದ್ರೂ
ಎಸ್ ಮಂಜು, ನಿಮ್ಮ ಗಮನಕ್ಕೆ ಮೂರು ದಿನಗಳ ಕಾಲ ಕಸ್ಟಡಿಗೆ ನೀಡಲಾಗಿದೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೆ ಸಂಪರ್ಕದಲ್ಲಿರಿ. ಮೂರು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ನೀಡಿದ್ದಾರೆ ಈಗಾಗಲೇ ನ್ಯಾಯಾಧೀಶರು. ನ್ಯಾಯಮೂರ್ತಿ ರವೀಂದ್ರ ಕುಮಾರ್ ಬಿ ಕಟ್ಟಿಮನಿ ಮುಂದೆ ಹಾಜರುಪಡಿಸಲಾಗಿತ್ತು ರೇವಣ್ಣ ಅವರನ್ನ. ಎಸ್ಐಟಿ ಅಧಿಕಾರಿಗಳು ನಮ್ಮ ವಶಕ್ಕೆ ಕೊಡಬೇಕು, ಇನ್ನೂ ಕೂಡ ಹೆಚ್ಚಿನ ವಿಚಾರಣೆಗೆ ಅಂತ ಕೇಳಿದ್ರು. ಮೂರು ದಿನಗಳ ಕಾಲ ಈಗ ಎಸ್ಐಟಿ ವಶಕ್ಕೆ ನೀಡಲಾಗಿದೆ. ಈಗಾಗಲೇ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ hd revanna ಅವರನ್ನ. ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ನ್ಯಾಯಮೂರ್ತಿ ರವೀಂದ್ರ ಕುಮಾರ್ ಬಿ ಕಟ್ಟಿಮನಿ ಆದೇಶವನ್ನ ಹೊರಡಿಸಿದ್ದಾರೆ ಹದಿನೇಳನೇ ಎಸ್ಎಂಎಂ ಕೋರ್ಟ್ ನ್ಯಾಯಾಧೀಶರು. ಈಗ ಮೂರು ದಿನಗಳ ಕಾಲ hd revanna ಅವರನ್ನ ಕಸ್ಟಡಿಗೆ ನೀಡಿದ್ದಾರೆ. ಎಸ್ ಮಂಜು, ಈಗಾಗಲೇ ಹೇಳ್ತಾ ಇದ್ರಿ ಮೂರು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಗೆ ನೀಡಿರುವಂತದ್ದು. ಸೊ ಒಂದಷ್ಟು ಐದು ಏಳು ದಿನಗಳ ಕಾಲ ಕೊಡಬ ಕೇಳಬಹುದೇನೋ ಅನ್ನುವಂತಹ ಪ್ರಶ್ನೆಗಳು ಕೂಡ ಇತ್ತು ಎಸ್ ಐ ಟಿ ಅಧಿಕಾರಿಗಳು. ಈಗ ಮೂರು ದಿನಗಳ ಕಾಲ ನೀಡಲಾಗಿದೆ.
ಖಂಡಿತವಾಗ್ಲೂ ಅಂತ, ಯಾಕಂದ್ರೆ ಐದು ದಿನಗಳ ಕಾಲ ಏನಕ್ಕೆ ಕೇಳಿದ್ರು ಅಂತಂದ್ರೆ ಈ ಒಂದು ಪ್ರಕರಣದ ಇನ್ವೆಸ್ಟಿಗೇಷನ್ ನ ಮಾಡುವಂತಹ ಅಗತ್ಯತೆ ಇದೆ. ಜೊತೆಗೆ ಈಗಾಗಲೇ ಸಂತ್ರಸ್ತೆಯಿಂದ ಕೂಡ ಅಷ್ಟೇ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಂಡಿದ್ರೆ ಅದರಲ್ಲೂ ಕೂಡ ರೇವಣ್ಣನ ಹೆಸರು ಪ್ರಸ್ತಾಪ ಆದಂತ ಹಿನ್ನೆಲೆಯಲ್ಲಿ ಒಂದು ಐದು ದಿನಗಳ ಕಾಲ ಕಸ್ಟಡಿ ಕೊಡಿ ಅಂತ ಮನವಿ ಮಾಡ್ಕೊಂಡಿದ್ರು. ಸದ್ಯಕ್ಕೆ ಮೂರು ದಿನಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗೆ ನೀಡಿ ಈಗಾಗಲೇ ನ್ಯಾಯಾಧೀಶರು ಕೂಡ ಅಷ್ಟೇ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಮೂರು ದಿನಗಳ ಕಾಲ ಏನಕ್ಕೆ ಕೊಟ್ಟರು ಅಂತಂದ್ರೆ ಇನ್ನೂ ಕೂಡ ಅಷ್ಟೇ ಈ ಒಂದು ಪ್ರಕರಣದ ಇನ್ವೆಸ್ಟಿಗೇಷನ್ ಅನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ರೇವಣ್ಣ ಕೂಡ ತನಿಖೆಗೆ ಸರಿಯಾದ ರೀತಿಯಲ್ಲಿ ಸಹಕಾರವನ್ನ ಕೊಡ್ತಿಲ್ಲ. ಜೊತೆಗೆ ನಾಳೆಯೂ ಕೂಡ ಅಷ್ಟೇ ಈ ಒಂದು ರೇವಣ್ಣ ಅವರ ಪರ ವಕೀಲರು ಸಲ್ಲಿಸಿದ ಜಾಮೀನು ಅರ್ಜಿ ವಿಚಾರಣೆ ಕೂಡ ಅಷ್ಟೇ ಕೋರ್ಟ್ನಲ್ಲಿದೆ. ಈಗಾಗಲೇ ಆಕ್ಷೇಪಣೆ ಸಲ್ಲಿಸೋದಕ್ಕೂ ಕೂಡ ಅಷ್ಟೇ ಎಸ್ ಐ ಟಿ ಅಧಿಕಾರಿಗಳು ಒಂದು ರೀತಿ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಇದೆಲ್ಲ ಬೆಳವಣಿಗೆ ಕೂಡ ಅಷ್ಟೇ ಕಂಪ್ಲೀಟ್ ಆಗ್ಬೇಕಂದ್ರೆ ಇನ್ನೊಂದ್ ಎರಡು ಮೂರು ದಿನಗಳ ಅವಕಾಶ ಇರುತ್ತೆ. ಅಲ್ಲಿವರೆಗೂ ಕೂಡ ಅಷ್ಟೇ ರೇವಣ್ಣ ಅವರು ಕಸ್ಟಡಿಯಲ್ಲಿ ಇರ್ಲಿ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮನವಿ ಮಾಡ್ಕೊಂಡಿದ್ರು. ಅದಕ್ಕೆ ಮೂರು ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಕೂಡ ಅಷ್ಟೇ ಈಗಾಗಲೇ ಒಂದು ಹೆಲ್ಪ್ ಲೈನ್ ಅನ್ನು ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ತೆರೆದಿದ್ದು ಅಧಿಕೃತವಾಗಿ ಮಾಧ್ಯಮಗಳಿಗೆ ಪ್ರಕಟಣೆಯನ್ನು ಕೂಡ ಮಾಡಿದ್ದಾರೆ. ಹೆಲ್ಪ್ ಲೈನ್ ತೆಗೆದಿರುವಂತಹ ಉದ್ದೇಶ ಏನು ಅಂತಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ವಿಡಿಯೋಗಳು ಕೂಡ ಈಗಾಗಲೇ ಹೊರಗಡೆ ಹರಿದಾಡ್ತಿದೆ. ಒಂದಷ್ಟು ಜನ ಸಂತ್ರಸ್ತೆಯರನ್ನು ಕೂಡ ಪತ್ತೆ ಮಾಡುವಂತ ಒಂದು ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಒಂದಷ್ಟು ಜನ ಸಂತ್ರಸ್ತೆಯರು ಎಸ್ ಐ ಟಿ ಅಧಿಕಾರಿಗಳಿಗೆ ಸ್ಪಂದಿಸ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಮಾಹಿತಿಯನ್ನ ಕೊಡಲು ಕೂಡ ಹಿಂದೇಟಾಗ್ತಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಈಗ ನಡೀತಿರುವಂತಹ ಬೆಳವಣಿಗೆಗಳನ್ನ ಗಮನಿಸಾದ್ರೂ ಕೂಡ ಅಷ್ಟೇ ಸಂತ್ರಸ್ತೆಯರು ಎಸ್ ಐ ಟಿ ಅಧಿಕಾರಿ ಸಂಪರ್ಕ ಮಾಡಬಹುದು ಮತ್ತು ಅವ್ರಿಗೆ ಆಗಿರುವಂತಹ ನೋವನ್ನ ಹೇಳ್ಕೊಳ್ಬಹುದು ಮತ್ತು ದೂರುಗಳನ್ನ ಕೊಡಬಹುದು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಒಂದು ಹೆಲ್ಪ್ ಲೈನ್ ಅನ್ನು ಕೂಡ ಈಗಾಗಲೇ ತೆರೆದಿರುವಂತದ್ದು. ಸದ್ಯಕ್ಕೆ ಹೆಲ್ಪ್ ಲೈನ್ಗೆ ಯಾರು ಬೇಕಾದ್ರೂ ಮಾಹಿತಿಯನ್ನ ಕೊಡಬಹುದು. ಕೇವಲ ಸಂತ್ರಸ್ತೆಯರಂತ ಅಷ್ಟೇ ಅಲ್ಲ, ಯಾವುದೇ ಬಾತ್ಮೀದಾರ ಅಂದ್ರೆ ಮಾಹಿತಿ ಇರುವಂತವ್ರು ಯಾರು ಬೇಕಾದ್ರೂ ಹೆಲ್ಪ್ ಲೈನ್ಗೆ ಮಾಹಿತಿಯನ್ನ ಕೊಡಬಹುದು.
ಓಕೆ,
ಯಾರ ಒಂದು ವಿಳಾಸವನ್ನು ಕೂಡ ಅಷ್ಟೇ ನಾವು ಹೊರಗಡೆ ಇಡೋದಿಲ್ಲ, ಗೌಪ್ಯವಾಗಿ ಇಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿರುವಂತಹದ್ದು. ನವಿತಾ.
Thank you Manju Arya ಡೀಟೇಲ್ಸ್ಗೆ. ಈಗ ಒಂದು ಚಿಕ್ಕ ಬ್ರೇಕ್, ಬ್ರೇಕ್ ಆದ್ಮೇಲೆ ಉಳಿದ ಸುದ್ದಿ.